ನಮ್ಮ ಆರೋಗ್ಯ ಸಂಪೂರ್ಣವಾಗಿ ಸೌಹಾರ್ದತೆಯಲ್ಲಿ ನೆಮ್ಮದಿಕರವಾದ ಜೀವನವನ್ನು ನಡೆಸ್ಕೊಂಡು ಹೋಗೋಕ್ಕೆ ಯಾವ ರೀತಿ ಆಂತರಿಕವಾಗಿಯೂ ಕೂಡ ಒಂದು ಸೌಹಾರ್ದತೆಯನ್ನು ಅನುಭವಿಸಬೇಕು ಅನ್ನೋದನ್ನು ತಿಳ್ಕೊಳ್ದೇ ಇದ್ರೆ ನಾವು ಸೂಕ್ಷ್ಮವಾಗಿ ಮತ್ತು ಸರಳವಾದ ರೀತಿಯಲ್ಲಿ ನೆಮ್ಮದಿಯಾಗಿ ಬದುಕೋದು ಕಷ್ಟ ಆಗುತ್ತೆ. ಯಾಕಂದ್ರೆ ಎಷ್ಟೋ ಸರಿ ನಾವು ಮಾನಸಿಕವಾಗಿ ಇನ್ನೂ ಹೆಚ್ಚು ಸದೃಢವಾಗಿ ಬದುಕೋದು ಅಥವಾ ನಮ್ಮ ಜೀವನದ ವಿಚಾರಗಳನ್ನ ಸುಲಭವಾಗಿ ಸರಳವಾಗಿ ಅರ್ಥ ಮಾಡಿಕೊಂಡು ಆ ಒಂದು ಸರಳತೆಯಲ್ಲೇ ಆರೋಗ್ಯಕರವಾದ ಜೀವನವನ್ನು ನಡೆಸೋದು, ಇದೆಲ್ಲ ಎಲ್ಲೋ ಒಳಗಿನಿಂದ ಯಾವುದೋ ಒಂದು ಚೈತನ್ಯನೋ ಅಥವಾ ಚೇತನನೋ ಇನ್ಫ್ಲುಯೆನ್ಸ್ ಮಾಡ್ತಾ ಇದೆ, ನನ್ನ ಕಂಟ್ರೋಲ್ಗೆ ಎಲ್ಲೋ ಸಿಗ್ತಾ ಇಲ್ಲ, ಏನೋ ಬೇರೆ ಇಂಬ್ಯಾಲೆನ್ಸ್ ಇದೆ ಅನ್ನೋ ಫೀಲಿಂಗನ್ನು ನಮ್ಗೆ ಎಷ್ಟೋ ಸತಿ ಮೂಡ್ಸತ್ತೆ. ಇದು ಖಂಡಿತವಾಗಿಯೂ ನಿಜವಾದ ಭಾವನೆ. ಯಾಕೆಂದ್ರೆ ನಾವು ಕೇವಲ ಬ್ರೇನು ಮತ್ತೆ ಒಂದು ಅಷ್ಟು ಆರ್ಗನ್ಸಿಂದ ಮಾತ್ರ ಕ್ರಿಯೇಟ್ ಆಗಿರೋರಲ್ಲ ಅಲ್ವಾ? ನಮ್ಮಲ್ಲಿ ಸಪ್ತಚಕ್ರಗಳಿರಬಹುದು, ಸೂಕ್ಷ್ಮ ಶರೀರಗಳಿರಬಹುದು ಅಥವಾ ಪಂಚಭೂತಗಳಿರಬಹುದು. ಇದೆಲ್ಲಾನು ನಮ್ಮ ಒಂದು ಆರೋಗ್ಯಕ್ಕೆ ತುಂಬಾನೇ ಮುಖ್ಯ ಆಗುತ್ತೆ. ಇಲ್ಲಿ ಈ ವಿಚಾರಗಳು ನಾವು ಮಾನಸಿಕವಾಗಿ, ಭಾವನಾತ್ಮಕವಾಗಿ ಸದೃಢವಾಗಿ ಚೆನ್ನಾಗಿರೋದಕ್ಕೆ ಹೇಗಪ್ಪ ಸಂಬಂಧ ಹೊಂದಿದೆ ಅಂತ ನೀವು ಅನ್ಕೊಳ್ತಾ ಇದ್ರೆ, ಇವತ್ತಿನ ಎಪಿಸೋಡಲ್ಲಿ ಈ ಪಂಚಭೂತಗಳ ವಿಚಾರವಾಗಿ ಸ್ವಲ್ಪ ಸೂಕ್ಷ್ಮವಾಗಿ ಜಾಗೃತವಾಗಿ ಯೋಚನೆ ಮಾಡೋದ್ರಿಂದ ನಮ್ಮ ಮೆಂಟಲ್ ಮತ್ತು ಇಮೋಷನಲ್ health ಅನ್ನು ಕೂಡ ಎಷ್ಟು ಚೆನ್ನಾಗಿ ಇಂಟ್ಯೂನ್ ಇಡಬಹುದು ಅನ್ನೋದನ್ನ ನೀವು ತಿಳ್ಕೊಳ್ಬಹುದಾಗಿದೆ. ಮತ್ತು ಇದರಲ್ಲಿ ಹೇಳ್ಕೊಡೋ ಅದ್ಭುತವಾದ ಸೂತ್ರಗಳನ್ನ ಖಂಡಿತ ಸುಲಭವಾಗಿ ಅಳವಡಿಸ್ಕೊಂಡು ಆ ಬದಲಾವಣೆಯನ್ನು ನಿಖರವಾಗಿ ನೀವು ಕೂಡ ಪಡ್ಕೊಳ್ಳೋಕೆ ಸಾಧ್ಯ ಇದೆ. ಇನ್ನು ಪಂಚಭೂತಗಳೇ ಅಂದ್ರೆ ಯಾವುದು ಅಂತ ನಮ್ಮೆಲ್ರಿಗೂ ಗೊತ್ತೇ ಇದೆ. ಅದು ಭೂಮಿ, ಜಲ, ಅಗ್ನಿ, ವಾಯು ಮತ್ತು ಆಕಾಶ. ಈ ಐದು ತತ್ವಗಳು ಎಲ್ಲ ಸೇರಿ ಪಂಚೇಂದ್ರಿಯಗಳ ಜೊತೆಯಲ್ಲಿ ನಾವು ಈ ಮನುಷ್ಯ ದೇಹವನ್ನು ಪಡೆದಿದ್ದೀವಿ ಅಂತ ನಾವೊಂದು ಸ್ವಲ್ಪ ಯೋಗ ಅಥವಾ ಒಂದು ಸ್ಪಿರಿಚುವಲ್ ಆ್ಯಂಗಲ್ ಅಲ್ಲಿ ನೋಡಿದ್ರೆ ಅರ್ಥ ಮಾಡ್ಕೊಳ್ತೀವಿ. ಇನ್ನು ಇದನ್ನ ಮೈಂಡ್ ರಿಲೇಟೆಡ್ ಹೇಗೆ ನಾವು ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಬಹುದು ಅಂತ ಗಮನಿಸಿದಾಗ, ನಾವು ಇಡೀ ದಿನ ಭೂಮಿ ಮೇಲೆ ನಡೆಯೋದಾಗಿರ್ಲಿ ಅಥವಾ ಭೂಮಿ ತಾಯಿ ಕಡೆಗೆ ಕೃತಜ್ಞತೆಯಿಂದ ನಾವು ಆ ಒಂದು ಭೂಮಿ ತಾಯಿಗೆ ಆಶೀರ್ವಾದ ಕೊಡೋದು ಮತ್ತು ಆಶೀರ್ವಾದ ಪಡೆಯುವಂತಹ ಮನಸ್ಥಿತಿಯಲ್ಲಾಗ್ಲಿ, ಈ ರೀತಿ ಸ್ವಲ್ಪ ಕಾನ್ಷಿಯಸ್ ಆಗಿ ಟ್ಯೂನ್ ಆದ್ರೆ ನಮ್ ಒಳಗಡೆ ಆ ಒಂದು ಧನ್ಯತಾ ಮನೋಭಾವನೆಯಲ್ಲಿ ಉದ್ಭವ ಆಗುವಂತಹ ಶಕ್ತಿ ಇದೆಯಲ್ಲ, ಅದು ಸಾಕಷ್ಟು ವಿಚಾರಕ್ಕೆ ನಮ್ಮನ್ನ ಧೈರ್ಯದಿಂದ ಮತ್ತು ಪವರ್ಫುಲ್ ಆಗಿ ತಯಾರು ಮಾಡೋ ಥರದ್ದೊಂದು ಎನರ್ಜಿಯನ್ನು ಜಾಗೃತ ಮಾಡುತ್ತೆ. ಇದನ್ನ ಸಂಶೋಧನೆ ಕೂಡ ಪ್ರೂವ್ ಮಾಡಿದೆ. ಯಾರು ಪ್ರಕೃತಿ ಮಾತೆ ಜೊತೆ ಹತ್ತಿರದ ಒಂದು ಜಾಗೃತವಾದ ಸಂಬಂಧವನ್ನ, ಬೆಸುಗೆಯನ್ನ ಬೆಳೆಸ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾರೋ, ಯಾರು ತಮ್ಮ ಎನರ್ಜಿಯನ್ನ ಗ್ರೌಂಡ್ ಮಾಡೋದು ಅಂತ ಹೇಳ್ತೀವಿ, ಅಂದ್ರೆ ನಕಾರಾತ್ಮಕತೆಯನ್ನು ಬಿಡೋದಾಗಿರ್ಲಿ, ಧನಾತ್ಮಕತೆಯನ್ನ ಸ್ವೀಕಾರ ಮಾಡೋದಾಗಿರ್ಲಿ, ಅದು ಭೂಮಿ ತತ್ವದಿಂದ ಹೆಚ್ಚು ಜಾಗೃತವಾಗಿ ಮಾಡುವ ಕ್ರಿಯೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೋ ಅವರು ಹೆಚ್ಚು ಇಮ್ಯುನಿಟಿಯನ್ನು ಪಡೆದಿರ್ತಾರೆ, ಅವ್ರಿಗೆ ಹೆಚ್ಚು ರೆಸಿಲಿಯನ್ಸ್ ಇರುತ್ತೆ. ಅಂದ್ರೆ ಸೋಲು ಅಥವಾ ನಕಾರಾತ್ಮಕ ವಿಚಾರಗಳ ವಿರುದ್ಧ ಹೆಚ್ಚು ಶಕ್ತಿಶಾಲಿಯಾಗಿ ಅದರ ವಿರುದ್ಧ ಹೋರಾಡುವಂತಹ ಕೆಪಾಸಿಟಿ ಅಥವಾ ಸ್ಟ್ರೆಂತ್ ಇರುತ್ತೆ ಅನ್ನೋದು ಪ್ರೂವ್ ಆಗಿದೆ. ಆದ್ರಿಂದ ನಾವು ಸ್ವಲ್ಪ ಕಾನ್ಷಿಯಸ್ ಆಗಿ ಅರ್ತ್ ಎಲಿಮೆಂಟ್ ಜೊತೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ತುಂಬಾನೇ ಮುಖ್ಯ. ಯಾಕಂದ್ರೆ ನಾವೆಲ್ಲರೂ ಸಿಟಿಗಳಲ್ಲಿ ಭೂಮಿ ಮೇಲೆ ಇದ್ದೀನಿ, ಭೂಮಿಗೆ ಧನ್ಯವಾದ ಅಂತ ಹೇಳೋ ಕೆಲವೊಂದು ಸೆಕೆಂಡ್ ಅಷ್ಟು ಟೈಮ್ ಇಟ್ಕೊಂಡೇ ಇರೋದಿಲ್ಲ ಎಷ್ಟೋ ಸತಿ ಅನ್ಫಾರ್ಚುನೇಟ್ಲಿ. ಆದ್ರಿಂದ ಸ್ವಲ್ಪ ತುಂಬಾ ಸುಲಭ ಕಾನ್ಷಿಯಸ್ ಆಗಿ ಏನ್ ಮಾಡಬಹುದು, ನೀವು ಭೂಮಿ ಮೇಲೆ ನಡಿಬೇಕಾದ್ರೆ ಅಥವಾ ಹುಲ್ಲಿನ ಮೇಲೆ ನಡಿಬೇಕಾದ್ರೆ, ಗಾರ್ಡನಿಂಗ್ ಮಾಡ್ಬೇಕಾದ್ರೆ, ಒಂದು ಗಿಡಕ್ಕೆ ನೀವು ನೀರು ಕೊಡ್ಬೇಕಾದ್ರೆ, ನಾನು ಭೂಮಿ ತತ್ವದ ಜೊತೆ ಸಮತೋಲನದಲ್ಲಿದ್ದೀನಿ, ಭೂಮಿ ತತ್ವ ನನ್ನ ಜೊತೆಯಲ್ಲಿ ಸಮತೋಲನದಲ್ಲಿದೆ ಅನ್ನೋ ಥರದ ಭಾವನೆಯಲ್ಲಿ ಒಂದೆರಡು ನಿಮಿಷ ಅದಕ್ಕೆ ಧನ್ಯವಾದವನ್ನು ಸಲ್ಲಿಸೋ ಥರ ಒಂದು ಆ್ಯಕ್ಟನ್ನ ಮಾಡೋದು, ಆ್ಯಕ್ಟ್ ಆಫ್ ಗ್ರ್ಯಾಟಿಟ್ಯೂಡ್, ಧನ್ಯತಾ ಮನೋಭಾವನೆಯಲ್ಲಿ ಒಂದು ಸಣ್ಣ ಪ್ರಾರ್ಥನೆ ಥರ ಮಾಡೋದು ನಮಗೆ ಸಾಕಷ್ಟು ಲಾಭದಾಯಕ ಆಗತ್ತೆ. ಆ್ಯಂಡ್ ಅದರಿಂದ ಬರುವಂಥ ಒಂದು ಪಾಸಿಟಿವಿಟಿ ಏನಿದೆ ಅದು ನಿಮ್ಮ ಎಲ್ಲ ಆ್ಯಕ್ಟ್ಗಳಲ್ಲೂ ರಿಫ್ಲೆಕ್ಟ್ ಆಗುತ್ತೆ. That is the beauty of this. ಇನ್ನು ಜಲತತ್ವ, ನೀರನ್ನು ಉಪಯೋಗಿಸದೆ ನಾವು ಇರಕ್ಕೆ ಸಾಧ್ಯನಾ? ನಮ್ಮ ಒಳಗಡೆ ಪ್ರಮುಖವಾಗಿ ಇರೋ ಆ ನೀರನ್ನು ನಾವು ಕುಡಿಯೋದಕ್ಕಾಗಲಿ, ಸ್ನಾನ ಮಾಡೋದಕ್ಕಾಗಲಿ, ಮತ್ತೊಂದಾಗಲಿ ಇನ್ನೊಂದಾಗಲಿ ಬಳಸ್ತಾನೆ ಇರ್ತೀವಿ, ಮುಟ್ತಾನೆ ಇರ್ತೀವಿ, ಕಂಪಲ್ಸರಿಯಾಗಿ ಪ್ರತಿನಿತ್ಯ ಅದ್ರ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತೀವಿ. ಬಟ್ ಗೊತ್ತೇ ಆಗಲ್ಲ ಎಷ್ಟೋ ಸಾರಿ, ಆ ಥರ ಒಂಥರ ಮಷಿನ್ ಥರ ಓಡ್ತಾ ಇರ್ತೀವಿ. ಸೊ ಅಟ್ಲೀಸ್ಟ್ ಒಂದು ನಿರ್ದಿಷ್ಟವಾದ ಸಮಯದಲ್ಲಿ ಸ್ನಾನ ಮಾಡಬೇಕಾದ್ರಾದ್ರೂ ಅಟ್ಲೀಸ್ಟ್ ನಾನು ಜಲತತ್ವದಲ್ಲಿ ಒಂದಾಗಿದ್ದೀನಿ, ಜಲತತ್ವ ನನ್ನಲ್ಲಿ ಒಂದಾಗಿದೆ, ನಾನು ಜಲತತ್ವದಲ್ಲಿ ಸಮತೋಲನದಲ್ಲಿದ್ದೀನಿ, ಜಲತತ್ವ ನನ್ನೊಳಗಡೆ ಸಮತೋಲನದಲ್ಲಿ ಇದೆ. I am balanced in the water element and water element is balanced within me. ಈ ಥರದೊಂದು ಫೀಲಿಂಗ್ನ ಕ್ರಿಯೇಟ್ ಮಾಡ್ಕೊಳ್ಳೋದ್ರಿಂದ ನಾವು ಇಮೋಷ್ನಲಿ, ಭಾವನಾತ್ಮಕವಾಗಿ ಒಂದು ರೀತಿಯ ಹಾರ್ಮೋನಿಯಲ್ಲಿ ಇರಬಹುದು. ವಾಟರ್ ಎಲಿಮೆಂಟ್ ಜೊತೆ ಕಾನ್ಷಿಯಸ್ ಆಗಿ ಕನೆಕ್ಟ್ ಆಗೋದು, ಜಲತತ್ವದ ಜೊತೆ ಜಾಗೃತವಾಗಿ ಸಂಪರ್ಕವನ್ನು ಹೊಂದೋರು ತಮ್ಮ ಭಾವನೆಗಳನ್ನು ತುಂಬಾ ಚೆನ್ನಾಗಿ ಆರೋಗ್ಯಕರವಾಗಿ ನಿಯಂತ್ರಣಕ್ಕೆ ಇಟ್ಕೊಳ್ತಾರೆ ಅನ್ನೋದನ್ನು ಕೂಡ ಎಷ್ಟೋ ಜನ ಥೆರಪಿಗಳಲ್ಲಿ ಪ್ರೂವ್ ಮಾಡಿದ್ದಾರೆ. ಸೊ ಖಂಡಿತ ನೀವು ತುಂಬಾ ಸುಲಭವಾಗಿ ಅದನ್ನು ಬಳಸಬಹುದು. ಇಲ್ಲಿ ನಮಗೆ ನಾವು ಗಟ್ಟಿಯಾಗಿ ಮಾನಸಿಕವಾಗಿ ನಿಲ್ಲೋದು, ಭಾವನಾತ್ಮಕವಾಗಿ ನಿರಾಳವಾಗಿ ಇರೋದು ಆ ಕ್ಷಣಕ್ಕೆ ಇಂಪಾರ್ಟೆಂಟ್ ಅನ್ನಿಸದೇ ಇರಬಹುದು. ಬಟ್ ಒಂದೇ ಒಂದ್ಸತಿ ಕಣ್ಮುಚ್ಚಿ ಯೋಚನೆ ಮಾಡಿ, ನಿಮ್ಮ ಜೀವನದಲ್ಲಿ ತುಂಬಾ ನೋವು ಕೊಟ್ಟಿದ್ದು, ಅಯ್ಯೋ ಹೀಗಾಗೋಯ್ತಲ್ಲ ಅಂತ ಭಯ ಆಗಿದ್ದು, ಇದೆಲ್ಲ ನಿಮ್ಮ ಭಾವನೆ ನಿಮ್ಮ ಆಲೋಚನೆಯಿಂದನೇ ಅಲ್ವಾ? ಸಂದರ್ಭಕ್ಕಿಂತ ಹೆಚ್ಚು, ಹೌದೋ ಇಲ್ವೋ? ಆದ್ರಿಂದ ಇದನ್ನ ರೂಢಿಸ್ಕೊಳ್ಳೋದು ತುಂಬಾ ಸುಲಭ ಮತ್ತು ಲಾಭದಾಯಕ ಕೂಡ. ಇನ್ನು ಅಗ್ನಿತತ್ವ, ದೀಪ ಹಚ್ಬೇಕಾದ್ರೆ, ಸೂರ್ಯನ ನೋಡ್ಬೇಕಾದ್ರೆ, ಈಗಂತೂ ಬೇಸಿಗೆ ಕಾಲ, ಅಪ್ಪ ಬಿಸಿಲು ಬಿಸಿಲು ಅಂತ ಅನ್ನಿಸ್ಬೇಕಾದ್ರೆ ಅವಾಗೆಲ್ಲ ನಮಗೆ ಅಗ್ನಿತತ್ವದ ಒಂದು ಅರಿವು ನಮ್ಮಲ್ಲಿ ಮೂಡ್ತಾ ಇರುತ್ತೆ. ಆಗ ಕೂಡ ಅದೇ ವಾಕ್ಯಗಳನ್ನ ಅಗ್ನಿತತ್ವದ ಜೊತೆ ಒಂದಾಗಿರುವ, ಅಗ್ನಿತತ್ವ ನಿಮ್ಮಲ್ಲಿ ಸಮತೋಲನದಲ್ಲಿರುವ ಆ ಒಂದು ಬ್ಯಾಲೆನ್ಸನ್ನ ಎಕ್ಸ್ಪೀರಿಯನ್ಸ್ ಮಾಡುವಂತಹ ಒಂದು ಫೀಲ್ ಏನಿದೆ ಅದನ್ನ ಯಾರು ರೂಢಿಸ್ಕೊಳ್ತಾರೋ ಅವರ will power ಚೆನ್ನಾಗಿರಕ್ಕೆ ಸಹಾಯ ಆಗತ್ತೆ ಅಂತ ಹೇಳ್ತಾರೆ. ನಾವು ವೇದಗಳನ್ನು ನೋಡಿದ್ರು ಕೂಡ ಅಗ್ನಿ ನಮಗೆ ಡಿವೈನ್ ವಿಲ್ಲನ್ನೇ ಎಕ್ಸ್ಪೀರಿಯನ್ಸ್ ಮಾಡೋ ಥರದೊಂದು ಅನುಭವ ಕೊಡುತ್ತೆ. ಸೊ ಆ ರೀತಿಲಿ ನೋಡಿದ್ರು ಈ ರೀತಿಲಿ ನೋಡಿದ್ರು ಅಗ್ನಿ ತತ್ವ ನಮಗೆ ಒಳಗಡೆಯಿಂದ ಏನು ಆತ್ಮಸ್ಥೈರ್ಯವನ್ನ ಹೆಚ್ಚು ಮಾಡುತ್ತೆ, ಅದಕ್ಕೆ ಅತ್ಯಂತ ಲಾಭದಾಯಕ. ಮತ್ತು ಆತ್ಮಸ್ಥೈರ್ಯ ಎಷ್ಟು ಉಪಯೋಗಕರ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಚಿಕ್ಕ ಮಗುವಿಂದ ಹಿಡ್ಕೊಂಡು ವಯಸ್ಸಾದವ್ರವರೆಗೂ ಇದಿಲ್ಲ ಅಂದ್ರೆ ಬದುಕೋದೇ ಕಷ್ಟ ಆಗೋಗುತ್ತೆ ಅಲ್ವಾ? ಇನ್ನು ವಾಯುತತ್ವ ತುಂಬಾನೇ ಮುಖ್ಯವಾದದ್ದು. ಅದನ್ನು ಕೂಡ ಅಫ್ಕೋರ್ಸ್ ಎಲ್ಲಿಗೆ ಬೇಕಾದ್ರೂ ತಗೊಂಡು ಹೋಗ್ಬೋದಾದಂತಹ, ಯಾವಾಗ ಬೇಕಾದ್ರೂ ನಿಯಂತ್ರಣವನ್ನು ಮಾಡಿ ಸಮಾಧಾನ ಪಡಿಬೋದಾದಂತಹ, ಯಾವಾಗ ಬೇಕಾದ್ರೂ ಆಧ್ಯಾತ್ಮಿಕವಾಗಿ ಉಪಯೋಗಿಸ್ಕೊಳ್ಬೋದಾದಂತಹ ತತ್ವ ಯಾವ್ದಾದ್ರೂ ಇದ್ರೆ ಅದು ವಾಯು ತತ್ವ ರೀ. ಯಾಕಂದ್ರೆ ಯಾವಾಗ್ಲೂ ಉಸಿರಾಡ್ತಾನೆ ಇರ್ತೀವಲ್ವಾ 24/7, ತುಂಬಾ ಈಸಿಲಿ ಅವೈಲಬಲ್. ಸೊ ಕಾನ್ಷಿಯಸ್ ಆಗಿ ಒಂದು ಟ್ರಾಫಿಕ್ ಸಿಗ್ನಲ್ ಅಲ್ಲಿ ನೀವು ಅಯ್ಯಯ್ಯೋ 120 ಸೆಕೆಂಡು ಅಂತ ಬೈಕೊಂಡು ನಿಂತಿರ್ತಾರಲ್ಲ, ಆವಾಗ್ಲೂ ಮಾಡ್ಕೊಂಡು ಬಿಡ್ಬೋದು ಇದನ್ನ. ನಾನು ಕೂಲಾಗಿ ರಿಲ್ಯಾಕ್ಸ್ಡ್ ಆಗಿ ಉಸಿರಾಡ್ತಾ ಇದ್ದೀನಿ, ವಾಯುತತ್ವ ನನ್ನಲ್ಲಿ ಸಂಪೂರ್ಣವಾಗಿ ಸಮತೋಲನದಲ್ಲಿದೆ, ನಾನು ಅದರ ಸಮತೋಲನವನ್ನ ಜಾಗೃತವಾಗಿ ಗಮನಿಸ್ತಾ ಇದ್ದೀನಿ ಅಂತ ಅನ್ಕೊಂಡಾಗ ಅವರು ಮುಕ್ತವಾಗಿ ಪ್ರೀತಿ ಕೊಡೋಕ್ಕೆ ಸಾಧ್ಯ ಆಗತ್ತೆ, ದುಃಖಕರ ವಿಚಾರಗಳನ್ನ ಸುಲಭವಾಗಿ ಬಿಟ್ಕೊಡೋಕೆ ಸಾಧ್ಯ ಆಗತ್ತೆ ಅನ್ನೋದು ಕೂಡ ಸಂಶೋಧನೆ ಹೇಳುತ್ತೆ. ಇದನ್ನ ನಮ್ಮ ಥೆರಪಿ ಕ್ಲೈಂಟ್ಸ್ಗಳು ಸಾಕಷ್ಟು ಜನ ಹೇಳ್ತಾರೆ, ನಾನು ಈ ಕಳೆದ 15 ದಿನದಿಂದ ವಾಯುತತ್ವದ ಮೇಲೆ ವರ್ಕ್ ಮಾಡಿದೆ ಮೇಡಮ್, ನನಗೆ ಆ ಹೆವಿ ಫೀಲಿಂಗ್ ಇವಾಗ ಇಲ್ಲ, ನೀವು ಥೆರಪಿ ಮಾಡಿದ್ಮೇಲೆ ಇದನ್ನು ಹೋಮ್ ವರ್ಕ್ ಮಾಡಿದ್ಮೇಲೆ ನಂಗೆ ಆ ಡಿಫ್ರೆನ್ಸ್ ತುಂಬಾ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ, ಅಯ್ಯೋ ಇಷ್ಟು ವರ್ಷ ಸುಮ್ಮನೆ ನಾನು ಆ ಭಾರ ಇಟ್ಕೊಂಡು ಓಡಾಡ್ತಾ ಇದ್ನ ಅಂತ ಹೇಳ್ತಾರೆ. ಎಷ್ಟು ಸುಲಭ, ಬಟ್ ಹೋಮ್ವರ್ಕ್ ಮಾಡಿದೆ, ಪ್ರಯತ್ನ ಪಡದೆ, ಕಾನ್ಷಿಯಸ್ ಎಫರ್ಟ್ ಹಾಕದೆ ಸಾಧ್ಯ ಇಲ್ಲ ರೀ. ಇನ್ನು ಆಕಾಶ ತತ್ವ, ಶಬ್ದ ತತ್ವ, ಆಕಾಶ ತತ್ವ, ನೀವು ಪ್ರಕೃತಿಯನ್ನ ಅಥವಾ ಆ ದೇವರ ಅಂಶವನ್ನ, ಪ್ರಕೃತಿಯ ಶಕ್ತಿಯನ್ನ ನೆನೆಸ್ಕೊಂಡು ಆ ಸಮತೋಲನ ನಿಮ್ಮಲ್ಲಿ ಹರಿತಾ ಇರುವ ಹಾಗೆ ನಾನು ಕಳೆದ ಬೇರೆ ಅಂಶಗಳಲ್ಲಿ ಹೇಳಿದಂಥ ವಾಕ್ಯಗಳನ್ನೇ ಉಪಯೋಗಿಸ್ಕೊಂಡು ಅದನ್ನ ಮಾಡ್ತಾ ಹೋದ್ರೆ ಅವರ ಒಂದು ಸಂಕಲ್ಪ ಶಕ್ತಿ ಇರಬಹುದು, ಮಾನಸಿಕ ಸಮತೋಲನ ಇರಬಹುದು, ಭಾವನಾತ್ಮಕ ಆರೋಗ್ಯ ಇರಬಹುದು, ಎಲ್ಲದಕ್ಕಿಂತ ಮುಖ್ಯವಾಗಿ ಆಧ್ಯಾತ್ಮಿಕ ಶಕ್ತಿ ಎಲ್ಲವನ್ನೂ ಮೀರಿರೋದು. ಈ ಪೊಟೆನ್ಷಿಯಲ್ಲು, ಈ ಮಸಲ್ ಪವರು, ಈ ಬ್ರೈನ್ ಪವರ್ ಎಲ್ಲ ಮೀರಿರೋದೇನು? ಸ್ಪಿರಿಚುವಲ್ ಎನರ್ಜಿ ಅಲ್ವಾ? ಅದು ನಮಗೆ ಬೇರೆ ಬೇರೆ ಥರ ಫೀಲ್ ಆಗುತ್ತೆ. ಒಂದು ಕೆಲವ್ರಿಗೆ ಪಾಸಿಟಿವಿಟಿ ಥರ ಫೀಲ್ ಆಗ್ಬೋದು, ಕೆಲವ್ರಿಗೆ ಗುಡ್ ಫೀಲಿಂಗ್ ಥರ ಫೀಲ್ ಆಗ್ಬಹುದು, ಕೆಲವ್ರಿಗೆ ಇಲ್ಲ ಅದೊಂದು ದೈವಿ ಅನುಭೂತಿ ಅಂತ ಫೀಲ್ ಆಗಬಹುದು. ಬಟ್ ಅದನ್ನ ನಾವು ಇದೇ ಥರ ಅಂತ ಫಾರ್ಮುಲಾ ಹಾಕಿ ಹೇಳೋಕ್ಕಾಗಲ್ಲ, ಕಷ್ಟ ಆಗತ್ತೆ. ಆದ್ರಿಂದ ಆ ಒಂದು ಅನುಭೂತಿಯನ್ನು ಚೆನ್ನಾಗಿ ಪಡಿತಾರೆ ಮತ್ತು ಹ್ಯೂಜ್ ಪೊಟೆನ್ಷಿಯಲ್, ತುಂಬ ಮಹತ್ತರವಾದ ಶಕ್ತಿಯನ್ನು ಅವ್ರು ಎಕ್ಸ್ಪ್ರೆಸ್ ಮಾಡ್ತಾರೆ. ಮ್ಯಾಜಿಕಲ್ ಎಕ್ಸ್ಪೀರಿಯನ್ಸಸ್ ಅವ್ರು ಎಲ್ಲ ಕಷ್ಟಕರ ಸಂದರ್ಭಗಳನ್ನು ಗೆಲ್ಲೋಕೆ ಆಗತ್ತೆ ಅಂತ ಕೂಡ ತಿಳಿಸ್ಕೊಡ್ತಾರೆ. ಸೊ ಈ ಪಂಚಭೂತಗಳನ್ನ ನಿಮ್ಮ ಮನಸ್ಸು, ನಿಮ್ಮ ಭಾವನೆಯ ಆರೋಗ್ಯಕ್ಕೆ ಸೂಕ್ತವಾಗಿ ಉಪಯೋಗಿಸ್ಕೊಂಡು ಆರೋಗ್ಯಕರವಾದ ಜೀವನವನ್ನ ನೀವು ಖಂಡಿತವಾಗಿ ನಡೆಸೋಕೆ ಸಾಧ್ಯ ಇದೆ. ಇದನ್ನು ಕಾನ್ಷಿಯಸ್ ಆಗಿ ನೋಡಿದ್ರೆ ನಿಮ್ಮ ಮೈಂಡ್ ಪವರ್ ಆಟೋಮೆಟಿಕ್ ಆಗಿ ಇಂಪ್ರೂವ್ ಆಗುತ್ತೆ, ಮೆಂಟಲ್ health ಇಂಪ್ರೂವ್ ಆಗುತ್ತೆ. ಸೂಕ್ಷ್ಮವಾಗಿ ಜಾಗೃತವಾಗಿ ಅಭ್ಯಾಸ ಮಾಡಬೇಕು ಅಷ್ಟೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಕೂಡ ಹಂಚ್ಕೊಳ್ಳಿ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.